ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಅಕ್ಷರ ಫೌಂಡೇಶನ್ ವತಿಯಿಂದ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಿಮ್ಮ ಗಣಿತದ ಜ್ಞಾನವನ್ನು ಪರೀಕ್ಷಿಸಲು ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಗಣಿತ ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತೆ. ಅದಕ್ಕೆ ಸಂಬಂಧಿಸಿದ ಹಾಗೆ ಇಲ್ಲಿ ಕೆಲವು ಮಾದರಿ ಪ್ರಶ್ನೆ ಪತ್ರಿಕೆಗಳಿದೆ. ಆ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳು ಹೇಗಿರ್ತವೆ, ಅವುಗಳಿಗೆ ಉತ್ತರಗಳನ್ನು ಹೇಗೆ ನೀಡುವುದು ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ಚರ್ಚಿಸೋಣ. ನಿಮಗೆ ನೀಡುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಾರಂಭದಲ್ಲಿ ನಿಮ್ಮ ಹೆಸರನ್ನು ಕೇಳಲಾಗಿರುತ್ತೆ, ವಿದ್ಯಾರ್ಥಿಯ ಹೆಸರು ಅಂತ, ಅದನ್ನು ಇಲ್ಲಿಗೆ ಬರೀರಿ. ನಂತರ ಲಿಂಗ ಕೇಳ್ತಾರೆ. ನೀವು ಗಂಡು ಮಕ್ಕಳಾದರೆ ಇಲ್ಲಿ ಗಂಡು ಅಂತ ಬರೀರಿ, ಹುಡುಗಿಯರಾದರೆ ಹೆಣ್ಣು ಅಂತ ಬರೀರಿ. ನೀವು ಪರೀಕ್ಷೆಯನ್ನು ಬರೆಯುವಂತಹ ದಿನಾಂಕವನ್ನು ಇಲ್ಲಿ ನಮೂದಿಸಿ, ನಿಮ್ಮ ತಂದೆ ಅಥವಾ ತಾಯಿ ಹೆಸರನ್ನ ಇಲ್ಲಿ ನಮೂದಿಸಿ, ನೀವು ಓದ್ತಾ ಇರೋ ಶಾಲೆ ಹೆಸರನ್ನ ಇಲ್ಲಿ ನಮೂದಿಸಿ, ಹಾಗೆ ನಿಮ್ಮ ಗ್ರಾಮದ ಹೆಸರನ್ನ ಬರೀರಿ, ಹಾಗೆ ನಿಮ್ಮ ಶಾಲೆ ಯಾವ ಗ್ರಾಮ ಪಂಚಾಯತಿಗೆ ಸೇರುತ್ತದೆಯೋ ಆ ಪಂಚಾಯತಿ ಹೆಸರನ್ನ ಈ ಜಾಗದಲ್ಲಿ ನಮೂದಿಸಿ. ಮಕ್ಕಳೇ, ಇಲ್ಲಿ ನಿಮಗೆ ಕೆಲವು ಸೂಚನೆಗಳನ್ನ ನೀಡ್ತಾರೆ. ಏನಪ್ಪ ಅಂತಂತಂದರೆ, ಎಲ್ಲ ಪ್ರಶ್ನೆಗಳನ್ನ ಸರಿಯಾಗಿ ಓದಿ ಅರ್ಥ ಮಾಡಿಕೊಂಡು ಉತ್ತರಿಸಿ ಅಂತ ಹೇಳ್ತಾರೆ ಮಕ್ಕಳೇ. ಯಾಕೆಂದರೆ ಇಲ್ಲಿ ಪ್ರಶ್ನೆಗಳು ತುಂಬ ಸರಳವಾಗಿರ್ತವೆ, ತುಂಬ ಸುಲಭ ಉತ್ತರಿಸ್ಬೋದು, ಆದರೆ ಸ್ವಲ್ಪ ಯೋಚಿಸಿ ಉತ್ತರಿಸುವಂತೆ ಇರುತ್ತೆ. ಹಾಗಾಗಿ ಪ್ರಶ್ನೆಯನ್ನು ಒಂದಲ್ಲ ಎರಡು ಬಾರಿ ಓದಿ ಅರ್ಥ ಮಾಡ್ಕೊಳ್ಳಿ, ನಂತರ ಈ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಪ್ರಯತ್ನ ಮಾಡಿ. ಎರಡನೇದಾಗಿ ಇಲ್ಲಿ ಕೆಲವು ಬಹು ಆಯ್ಕೆ ಪ್ರಶ್ನೆಗಳನ್ನ ನೀಡಿರ್ತಾರೆ. ಬಹು ಆಯ್ಕೆ ಪ್ರಶ್ನೆ ಅಂತಂದರೆ ಒಂದೊಂದು ಪ್ರಶ್ನೆಗೆ ನಾಲ್ಕು ನಾಲ್ಕು ಉತ್ತರಗಳನ್ನು ನೀಡಿರ್ತಾರೆ. ಅದರಲ್ಲಿ ಸರಿಯಾದ ಉತ್ತರಕ್ಕೆ ನೀವು ರೈಟ್ ಅಂತೇಳಿ ಗುರುತನ್ನು ಮಾಡಬೇಕಾಗತ್ತೆ ಮಕ್ಕಳೇ. ಓಕೆ, ಸೊ ಈಗ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರೋ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡೋಣ. ಮಕ್ಕಳೇ, ಇಲ್ಲಿ ನೀಡುವಂತಹ ಮೊದಲನೇ ಪ್ರಶ್ನೆ ಈ ಥರನಾಗಿದೆ. 6312, 6132, 6231, 6324. ಈ ನಾಲ್ಕು ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆಗೆ ರೈಟ್ ಗುರುತನ್ನು ಹಾಕಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳೇ. ಸೊ ಏನು ಮಾಡ್ಬೇಕಂತೆ? ಹೌದು, ಚಿಕ್ಕ ಸಂಖ್ಯೆಗೆ, ಕನಿಷ್ಠ ಸಂಖ್ಯೆಗೆ ನಾವು ಈ ಥರ ರೈಟ್ ಹಾಕಬೇಕಂತೆ. ಹೇಗೆ ಗುರುತಿಸೋದು? ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ಅವನ ಹೋಲಿಕೆ ಮಾಡಿ ಚಿಕ್ಕದನ್ನು ಗುರುತಿಸ್ಬೇಕು. ಹೇಗೆ ಅಂತಂದರೆ ಮಕ್ಕಳೇ, ಇಡೀ ಸಂಖ್ಯೆನ ಹೋಲಿಕೆ ಮಾಡೋ ಬದಲು ಒಂದೊಂದೇ ಸ್ಥಾನವನ್ನು ಹೋಲಿಕೆ ಮಾಡ್ತಾ ಹೋಗಿ. ಮೊದಲು ಗರಿಷ್ಠ ಸ್ಥಾನವನ್ನು ಹೋಲಿಕೆ ಮಾಡಿ ಮಕ್ಕಳೇ. ಸೊ ಆ ನಾಲ್ಕು ಸಂಖ್ಯೆಗಳಲ್ಲೂ ಗರಿಷ್ಠ ಸ್ಥಾನ ಯಾವುದು? ಹೌದು, ಸಾವಿರಗಳೇ ಕೊನೆಯಾಗಿದೆ. ನೋಡ್ತಾ ಹೋಗಿ, ಮೊದಲನೇ ಸಂಖ್ಯೆ 6000, 6000, 6000, 6000. ಚಿಕ್ಕದು ಯಾವಂತ ಗುರುತಿಸ್ಬೋದಾ? ಖಂಡಿತ ಇಲ್ಲ. ಸಾವಿರಗಳೆಲ್ಲ ಸಮ ಇರೋದ್ರಿಂದಾಗಿ ಚಿಕ್ಕ ಸಂಖ್ಯೆ ಗುರುತಿಸೋಕ್ಕಾಗ್ತಾ ಇಲ್ಲ. ಏನು ಮಾಡೋದು? ಹೌದು, ಸಾವಿರಗಳು ಸಮ ಇದ್ದರೆ 100ರ ಸ್ಥಾನ ಹೋಲಿಕೆ ಮಾಡಿ, ಅದು ಕೂಡ ಸಮ ಇದ್ದರೆ 10ರ ಸ್ಥಾನ ಹೋಲಿಕೆ ಮಾಡಿ, ಅದು ಕೂಡ ಸಮ ಇದ್ದರೆ ಬಿಡಿ ಸ್ಥಾನವನ್ನು ಹೋಲಿಕೆ ಮಾಡಿ ಮಕ್ಕಳೇ. ಇಲ್ಲಿ ಸಾವಿರಗಳು ಸಮ ಇದೆ, ಹಾಗಾಗಿ 100ರ ಸ್ಥಾನವನ್ನು ಹೋಲಿಕೆ ಮಾಡ್ತಾ ಇದ್ದೀನಿ. ಮೊದಲನೇ ಸಂಖ್ಯೆ 300, 100, 200, 300. ಯಾವ ಚಿಕ್ಕದು?
ಹೌದು, 100 ಇರುವಂಥ ಸಂಖ್ಯೆ ಚಿಕ್ಕದು. ಎಲ್ಲಿದೆ? ಇಲ್ಲಿದೆಯಲ್ಲ, ಹಾಂ, 100 ಇರುವಂತಹ 6132 ತುಂಬ ಚಿಕ್ಕ ಸಂಖ್ಯೆ. ಈ ಒಂದು ಸಂಖ್ಯೆ ಕೊಟ್ಟರು ನಾಲ್ಕು ಆಯ್ಕೆಯಲ್ಲಿ ಯಾವುದ್ರಲ್ಲಿದೆ ನೋಡಿ ಮಕ್ಕಳೇ, 6132 ಎಲ್ಲಿ? ಸಿನಲ್ಲಿದೆ. ಹಾಗಾಗಿ ಸಿಗೆ ನೀವು ಈ ಥರ ರೈಟ್ ಮಾರ್ಕನ್ನು ಹಾಕಬೇಕು. ಓಕೆ, ನಂತರ ಮುಂದಿನ ಪ್ರಶ್ನೆ, ಇಲ್ಲಿ ಕೆಲವು ಎರಡನೇ ಪ್ರಶ್ನೆ ಇದೆ ಮಕ್ಕಳೇ. ಇಲ್ಲಿ ಕೆಲವು ಸಂಖ್ಯೆಗಳನ್ನ ನಿಮಗೆ ನೀಡಿದ್ದಾರೆ, ಅವುಗಳನ್ನ ಏನು ಮಾಡಬೇಕಂತೆ? ಎಸ್, ಇಳಿಕೆ ಕ್ರಮದಲ್ಲಿ ಇರುವುದನ್ನು ಗುರುತಿಸಿ. ಅಂದರೆ ಅವ್ರು ಆಲ್ರೆಡಿ ಆ ನಾಲ್ಕು ಸಂಖ್ಯೆಗಳನ್ನ ಇಳಿಕೆ ಕ್ರಮದಲ್ಲಿ ಜೋಡಿಸಿದ್ದಾರೆ. ಆದರೆ ಆ ನಾಲ್ಕರಲ್ಲಿ ಯಾವುದೋ ಒಂದೇ ಒಂದು ಮಾತ್ರ ಇಳಿಕೆ ಕ್ರಮದಲ್ಲಿದೆ, ಅದು ಯಾವುದು ಅಂತ ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಗುರುತಿಸೋಣ, ಹೇಗೆ ಗುರುತಿಸ್ತೀರಿ ನೋಡಿ, ಒಂದು ಸರಳ ವಿಧಾನ, ತಪ್ಪಿಲ್ಲದೆ ಗುರುತಿಸ್ಬೇಕು ಅಂದರೆ ನೀವು ಫಸ್ಟು ಆ ನಾಲ್ಕು ಸಂಖ್ಯೆಗಳೇನಿದೆ ಆ ನಾಲ್ಕು ಸಂಖ್ಯೆಗಳನ್ನ ನೀವೇ ಫಸ್ಟ್ ಇಳಿಕೆ ಕ್ರಮದಲ್ಲಿ ಬರೆದ್ಬಿಡಿ. ಬರೆಯೋಣವಾ? Yes, okay. So ಒಂದೊಂದೇ ಸ್ಥಾನ ಹೋಲಿಕೆ ಮಾಡಿ. ಗರಿಷ್ಠ ಸ್ಥಾನ ಸಾವಿರಗಳೇ ಕೊನೆಯಾಗಿದೆ. 8000, 8000, 8000, 8000. ಮಕ್ಕಳೇ, ಇಳಿಕೆ ಕ್ರಮ ಅಂದರೆ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗ. ಇಳಿಯೋದು ಇಳಿಯೋದು ಅಂದರೆ ಮೇಲಿಂದ ಕೆಳಗೆ. ಮೇಲೆ ಅಂದರೆ ಎಂಥ ಸಂಖ್ಯೆ ಬರೀಬೇಕು? ಹೌದು, ದೊಡ್ಡ ಸಂಖ್ಯೆ, ಆಮೇಲೆ ಚಿಕ್ಕದು, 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 ಈ ಥರ ಜೋಡಿಸ್ತಾ ಹೋಗಬೇಕು. ಮೊದಲು ದೊಡ್ಡ ಸಂಖ್ಯೆ ಬರೀಬೇಕಲ್ಲ, ಹುಡ್ಕೋಣ ನೋಡಿ. ಎಲ್ಲದರಲ್ಲೂ 8000, 8000, 8000 ಇದೆ. ದೊಡ್ಡದು ಗೊತ್ತಾಗುತ್ತಾ? ಇಲ್ಲ. ಸೊ ಏನು ಮಾಡಲಿ? ಹೌದು, 100 ಸ್ಥಾನ ಹೋಲಿಕೆ ಮಾಡಿ. 500, 300, 900, 100. ಯಾವ್ದು ದೊಡ್ಡದು? ಹೌದು, 900 ಅಂತಹ 8914ಕ್ಕೆ ತುಂಬ ದೊಡ್ಡ ಸಂಖ್ಯೆ. ಈಗ ಮುಂದಿನ ಸಂಖ್ಯೆ ಹೆಂಗಿರಬೇಕು? ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿರಬೇಕು, ಹೌದಲ್ಲ? ಆದರೆ ಎಲ್ಲವೂ ಚಿಕ್ಕದಾಗಿದೆಯಲ್ಲ? ಹೌದು, ಸ್ವಲ್ಪ ಚಿಕ್ಕದು ಬೇಕು ಅಂದ್ರೆ ಇರೋದ್ರಲ್ಲಿ ದೊಡ್ಡದು ನೋಡಿ, ಆಯಿತಾ? 500, 8500, 8300, 8100. ಯಾವ್ದು ದೊಡ್ಡದು? ಹೌದು, 8500 ಇವೆರಡಕ್ಕಿಂತ ದೊಡ್ಡದು, ಹೌದಾ? ಆದರೆ 8900ಕ್ಕಿಂತ ಚಿಕ್ಕದಾಗಿದೆ 8537. ಮುಂದಿನ ಸಂಖ್ಯೆ ಇನ್ನೊಂಚೂರು ಚಿಕ್ಕದು, ಅಂದರೆ ಇರೋದ್ರಲ್ಲಿ ದೊಡ್ಡದು ನೋಡಬೇಕು. 8300, 8100. ಯಾವ್ದು ದೊಡ್ಡದು? ಹೌದು, 8300, 8362 8100ಕ್ಕಿಂತ ದೊಡ್ಡದು, ಆದರೆ ಉಳಿದವೆರಡಕ್ಕಿಂತ ಚಿಕ್ಕದಾಗಿದೆ. ಕೊನೆಯದು 8178. ಓಕೆ, ಸೊ ಇಳಿಕೆ ಕ್ರಮದಲ್ಲಿ ಜೋಡಿಸಾಯಿತು. ಈಗ ಈ ಕ್ರಮದಲ್ಲಿ ಯಾವ ಆಯ್ಕೆಗಳಲ್ಲಿದೆ ಅಂತ ನೋಡಬೇಕು ಮಕ್ಕಳೇ. ನೋಡಿ, ಏನಲ್ಲಿದೆಯಾ? ಫಸ್ಟ್ 8914 ಬರಬೇಕು. ಏನಲ್ಲಿದೆಯಾ? ಇಲ್ಲ, ಎ ಅಂತೂ ಅಲ್ಲ. ಬಿ ಅಲ್ಲಿ 8914 ಇದೆ, 8537 ಇದೆ, 8362 ಇದೆ, 8178 ಕೂಡ ಇದೆ. ಸೊ ಹಾಗಾಗಿ ಸರಿಯಾದ ಉತ್ತರ ಯಾವುದು? ಹೌದು, ಬಿ. ಹಾಗಾಗಿ ಬಿಗೆ ನೀವು ರೈಟ್ ಮಾರ್ಕನ್ನು ಹಾಕಿ ಮಕ್ಕಳೇ. ಒಂದು ಸಾರಿ ನೀವೇ ಆ ಸಂಖ್ಯೆಗಳನ್ನ ಇಳಿಕೆ ಕ್ರಮದಲ್ಲಿ ಫಸ್ಟ್ ಬರ್ಕೊಂಬಿಡಿ. ಬರ್ಕೊಂಡ ನಂತರ ಆ ಕ್ರಮದಲ್ಲಿ ಇರೋ ನಾಲ್ಕು ಆಯ್ಕೆಯಲ್ಲಿ ಯಾವುದರಲ್ಲಿ ಇಳಿಕೆ ಕ್ರಮದಲ್ಲಿದೆ ಅಂತ ಹುಡುಕ್ತಾ ಹೋಗಿ. ಈಗ ನಾವು ಹುಡುಕಿದ್ವಲ್ಲ ಹಾಗೆ, ಆಗ ಆ ಸರಿಯಾದ ಉತ್ತರಕ್ಕೆ ನೀವು ರೈಟ್ ಮಾರ್ಕನ್ನು ಹಾಕಬೇಕು. ಸೊ ಮುಂದಿನ ಪ್ರಶ್ನೆ ಮಕ್ಕಳೇ, ಮೂರನೇ ಪ್ರಶ್ನೆಗೆ ಉತ್ತರ ಬರೆಯುವಂತಹ ಪ್ರಯತ್ನವನ್ನು ಮಾಡೋಣ.
ಇಲ್ಲಿ ಕೆಲವು ಸಂಖ್ಯೆ ಕೊಟ್ಟಿದ್ದಾರೆ ನೋಡಿ, 220, 320, 420, 520, ಡ್ಯಾಶ್ 720, 820. ಈ ವಿನ್ಯಾಸದಲ್ಲಿ ಬಿಟ್ಟು ಹೋದಂತಹ ಸಂಖ್ಯೆಯನ್ನು ಗುರುತಿಸಿ ಅಂತಾರೆ. ನೋಡಿ ಮಕ್ಕಳೇ, ಈ ವಿನ್ಯಾಸದಲ್ಲಿ ಏನಪ್ಪ ಅಂದರೆ ಕೆಲವು ಸಾರಿ ಕೆಲವು ಸಂಖ್ಯೆಗಳನ್ನ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿರ್ತಾರೆ, ಇಲ್ಲ ಕಡಿಮೆ ಮಾಡ್ತಾ ಹೋಗಿರ್ತಾರೆ. ಎಷ್ಟು ಜಾಸ್ತಿ ಆಗ್ತಿದೆ, ಎಷ್ಟು ಕಡಿಮೆ ಆಗ್ತಿದೆ ಅಂತ ನಾವು ಫಸ್ಟು ನೋಡಬೇಕು. 220, 320, ಎಷ್ಟು ಜಾಸ್ತಿ ಆಯಿತು? ಎಷ್ಟು ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಸೊ ಜಾಸ್ತಿ ಆಗ್ತಾ ಇದೆ, ಎಷ್ಟು ಜಾಸ್ತಿ ಅಂತ ತಿಳ್ಕೊಬೇಕಾದ್ರೆ ಕಳಿಬೇಕು ಮಕ್ಕಳೇ, ಆಯಿತಾ? ಸೊ 200 300 ಯಾವ್ದು ದೊಡ್ಡದು? 300 ಅಲ್ಲ? ಎಸ್, 320ರಲ್ಲಿ 220ನ್ನ ಕಳೀರಿ ಮಕ್ಕಳೇ. 0 0 ಹೋದರೆ 0, 2 2 ಹೋದರೆ 0, 3 2 ಹೋದರೆ 100. ಸೊ 100 ಜಾಸ್ತಿ ಆಯಿತು, ಹೌದಲ್ಲ? ಅಂದರೆ ಜಾಸ್ತಿ 220ಕ್ಕಿಂತ 320 100 ಜಾಸ್ತಿ ಆಯಿತು ಅಂದರೆ ಅದಕ್ಕೆ 220ಕ್ಕೆ 100 ಕೊಡಿದ್ರು 320 ಬರುತ್ತೆ, 320ಕ್ಕೆ 100 ಕೊಡಿದ್ರೆ 420 ಬರುತ್ತೆ, 420ಕ್ಕೆ 100 ಕೊಡಿದ್ರೆ 520 ಬರುತ್ತೆ. ಹಾಗಾದರೆ 520ರ ಮುಂದಿನ ಸಂಖ್ಯೆ ಬೇಕು ಅಂದರೆ 520ಕ್ಕೆ ಏನು ಮಾಡಬೇಕು? ಹೌದು, 520ಕ್ಕೆ ಏನು ಮಾಡ್ತೀರಿ? ಹಾಂ ಹೌದು, 100 100 ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಅಲ್ಲೂ ಕೂಡ 100 ಜಾಸ್ತಿ ಮಾಡಿ, ಅಂದರೆ 100ನ್ನ ನೀವು ಕೂಡಿ, ಆಯಿತಾ? 0 2 5 1 6, ಎಷ್ಟು ಬಂತು? 620. ಎಲ್ಲಿದೆ? ಹೌದು, option D. Option D is the right answer. Yes, ಈಗ ನಾಲ್ಕನೇ ಪ್ರಶ್ನೆಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡೋಣ ಮಕ್ಕಳೇ. ನಾವೀಗ ಇಲ್ಲಿರುವ ಒಟ್ಟು ಹಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಹಣದ ಚಿತ್ರವನ್ನು ಕೊಟ್ಟಿದ್ದಾರೆ ನಿಮಗೆ. ಅಲ್ಲಿರೋ ಹಣ ಒಟ್ಟು ಎಷ್ಟು ರೂಪಾಯಿ ಇದೆ ಅಂತ ನಾವು ಪತ್ತೆ ಹಚ್ಚಬೇಕಂತೆ. ಪತ್ತೆ ಹಚ್ಚೋಣವೇ? Yes, okay. So ನೋಡಿ, ಇಲ್ಲಿ ಕೆಲವು ನೋಟುಗಳಿದಾವಲ್ಲ, ಎಷ್ಟು ನೋಟಿದಾವೆ? ಹೌದು, 3 ನೋಟುಗಳಿದ್ದಾವೆ. ಮೊದಲನೇ ನೋಟು ಎಷ್ಟು ರೂಪಾಯಿ? 500 ರೂಪಾಯಿ ಇದೆ. ಎರಡನೇ ನೋಟು 200 ರೂಪಾಯಿ ಇದೆ. ಮೂರನೇ ನೋಟು 20 ರೂಪಾಯಿ ಇದೆ. ಜೊತೆಗೆ ಕೆಲವು ಕಾಯಿನ್ ಕೂಡ ಇದ್ದಾವೆ. ಒಂದೆಷ್ಟು ರೂಪಾಯಿ ಕಾಯಿನು? 2 ರೂಪಾಯಿ, ಇನ್ನೊಂದು 1 ರೂಪಾಯಿ. ಅಲ್ಲಿಗೆ ಅವೆರಡು ಸೇರಿದ್ರೆ 3 ರೂಪಾಯಿ ಆಯಿತು. ಸೊ ಒಟ್ಟು ಹಣ ಕೇಳ್ತಾ ಇದ್ದಾರೆ ಅಂದರೆ ಇದಿಷ್ಟನ್ನು ಹೌದು ಕೂಡಬೇಕು. ಇದಿಷ್ಟನ್ನು ಕೂಡ ನೀವು ಕೂಡಬೇಕು. ಕೂಡಿ 3 0 0 2 2 5 2 7, ಎಷ್ಟು ಬಂತು ಮಕ್ಕಳೇ? ಹೌದು, 723 ರೂಪಾಯಿ ಬರ್ತಾ ಇದೆ. ಸರಿನಾ ಮಕ್ಕಳೇ? ಎಸ್, ಅಷ್ಟು ಹಣವನ್ನು ಕೂಡಿದ್ರೆ 500 200 700, 720 720, 723 723 ಬರುತ್ತೆ ಮಕ್ಕಳೇ. ಸೊ ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆಯನ್ನು ಬಿಡಿಸೋ ಪ್ರಯತ್ನವನ್ನು ನಾವೀಗ ಮಾಡೋಣಂತೆ. ನೋಡಿ ಮಕ್ಕಳೇ, ಐದನೇ ಪ್ರಶ್ನೆ ಏನು ಮಾಡ್ರಿ ಅಂತಾರೆ? ಸಂಕಲನ ಮಾಡಿ ಅಂತಾರೆ. ಸಂಕಲನ ಅಂದರೆ ಹೌದು, ಕೂಡೋ ಲೆಕ್ಕ. ಕೂಡೋಣವಾ? ಯಾವ ಕಡೆಯಿಂದ ಶುರು ಮಾಡಬೇಕು? ಖಂಡಿತವಾಗಿಯೂ ಬಿಡಿಯಿಂದ. 7 2 9, 9ಕ್ಕೆ 9 ಬರೀರಿ. 5 2 7, ಆ ಬಾಕ್ಸ್ ಒಳಗಡೆ ಬರೆದು ಬಿಡಿ ಬೆಲೆಯನ್ನು. 7ಕ್ಕೆ 7 ದಶಕ ಇಲ್ಲ. 7 1 8, 8ಕ್ಕೆ 8 ದಶಕ ಇಲ್ಲ. 4 4 8. ಹೀಗೆ ಆಯಾ ಸ್ಥಾನದ ಕೆಳಗಡೆ ಬರುವಂತಹ ಮೊತ್ತವನ್ನು ಬರಿತಾ ಹೋಗಿ ಮಕ್ಕಳೇ. ಓಕೆ, ಸೊ ಮುಂದಿನ ಪ್ರಶ್ನೆ ಆರನೇದು. ಇಲ್ಲೂ ಕೂಡ ಏನು ಮಾಡೋಕ್ಕೆ ಹೇಳ್ತಾ ಇದ್ದಾರೆ?
ಸಂಕಲನ ಮಾಡಿ ಅಂತಿದ್ದಾರೆ. ಸಂಕಲನ ಅಂದರೆ ಹೌದು, ಕೂಡಿದಾಗ ಬರೋ ಉತ್ತರ. ಅಂದರೆ ಇಲ್ಲಿರೋ ಸಂಖ್ಯೆಗಳನ್ನ ಕೂಡಬೇಕು. ಕೂಡೋಣವೇ? ಎಸ್, 7 6 ಎಷ್ಟು ಬರುತ್ತೆ? 13. 13ಕ್ಕೆ ಎಷ್ಟು ಬರೀಬೇಕಿಲ್ಲಿ? 3ನ ಬರೀರಿ. ಒಂದು ದಶಕವ ತಗೊಂಡು ಹತ್ತರ ಸ್ಥಾನಕ್ಕೆ ತಗೊಂಡೋಗಿ ಕೂಡಿ ಮಕ್ಕಳೇ. 5 3 8, 8 1 9, 9ಕ್ಕೆ 9, ದಶಕ ಇಲ್ಲ, ದಶಕ ಇಲ್ಲ. ಸೊ 6 1 7, 7ಕ್ಕೆ 7, ದಶಕ ಇಲ್ಲ. ಹತ್ತರ ಸ್ಥಾನದಲ್ಲಿ ಯಾವುದೇ ಅಂಕಿಲ್ಲ, ಸೊ ದಶಕ ಇಲ್ಲ. 5, ಈಗ ಸಾವಿರ ಸ್ಥಾನ, 5 4 9, 9ಕ್ಕೆ 9 ಬರೀರಿ, ದಶಕ ಇಲ್ಲ. ಈಗ 10,000 ಸ್ಥಾನ, 4 3 7, 7ಕ್ಕೆ 7, ದಶಕ ಇಲ್ಲ. ಬಿಡಿ 10 100 1000 10,000, 79,799. ಆ ಎರಡು ಸಂಖ್ಯೆಗಳನ್ನ ಕೂಡಿದ್ರೆ ನಮಗೆ ಮೊತ್ತವಾಗಿ ಬರುತ್ತದೆ. ಓಕೆ ಮಕ್ಕಳೇ, ಸೊ ಈಗ ಏಳನೇ ಪ್ರಶ್ನೆಗೆ ಉತ್ತರಿಸುವಂತಹ ಪ್ರಯತ್ನವನ್ನು ನಾವು ಮಾಡೋಣ. ಕೆಳಗೆ ಕೊಟ್ಟಿರುವ ರೂಪಾಯಿಯಲ್ಲಿ ನೋಟಿನ ರೂಪಾಯಿ ಕಳೆಯಿರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಹಣದ ಬೆಲೆ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ರೂಪಾಯಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ರೂಪಾಯಿ ಕೊಟ್ಟಿದ್ದಾರೆ, 700 ರೂಪಾಯಿ ಅಂತ ಇದೆ. ಈ 700 ರೂಪಾಯಲ್ಲಿ ಕಳಿಬೇಕಂತೆ. ಏನ ನೋಟಿನ ರೂಪಾಯಿ ಕಳೆಯಿರಿ. ಇಲ್ಲೊಂದು ನೋಟಿದೆ, ಈ ನೋಟಿನ ರೂಪಾಯಿ ಕಳಿಬೇಕಂತೆ. ಕಳೆಯೋಣವಾ? ನೋಡಿ ಮಕ್ಕಳೇ, ಎಷ್ಟು ರೂಪಾಯಿ ನೋಟಿದು? ಹೌದು, ಇದು 200 ರೂಪಾಯಿ ನೋಟಿದು. ಸೊ ಕಳೀರಿ ಅಂತ ಇದ್ದಾರೆ. ಕಳೀರಿ ಮಕ್ಕಳೇ. ಎಷ್ಟರಲ್ಲಿ? 700 ರೂಪಾಯಲ್ಲಿ 200 ರೂಪಾಯಿ ಕಳಿಬೇಕು. ಎಷ್ಟು ಉಳಿಯುತ್ತೆ? ಖಂಡಿತವಾಗಿಯೂ ಎಷ್ಟು? 500 ಬರುತ್ತೆ. ಗೊತ್ತಾಗಲಿಲ್ಲ ಅಂದರೆ ಒಂದು ಕಂಬ ಸಾಲಲ್ಲಿ ಬರ್ಕೊಳ್ಳಿ, ಬಿಡಿ ಕೆಳ ಬಿಡಿ, 10 ಕೆಳ 10 ಬರೋ ಹಾಗೆ ಬರ್ಕೊಂಡು ಕಳೀರಿ. 0 0 ಹೋದರೆ 0, 0 0 ಹೋದರೆ 0, 7ರ 2 ಹೋದರೆ 5. ಎಷ್ಟು ಬಂತು? ಹೌದು, 500. ಆ ಖಾಲಿ ಜಾಗ ಏನು ಬಿಟ್ಟಿದ್ದಾರೆ, ಡ್ಯಾಶ್ ಇದೆಯಲ್ಲ, ಅಲ್ಲಿ 500 ಅಂತ ಬರೆದು ಬಿಡಿ. ಓಕೆ, ಸೊ ಈಗ ಎಂಟನೇ ಪ್ರಶ್ನೆಯನ್ನು ಉತ್ತರಿಸುವಂತಹ ಪ್ರಯತ್ನ ಮಾಡೋಣ. ಏನು ಮಾಡಿ ಅಂತಾರೆ ಇಲ್ಲಿ? ವ್ಯವಕಲನ ಮಾಡಿ ಅಂತ ಇದ್ದಾರೆ. ವ್ಯವಕಲನ ಅಂದರೆ ಹೌದು, ಕಳೆಯೋ ಲೆಕ್ಕ. ಕಳೆಯೋಣವಾ? ಕಳೀರಿ. ಯಾವ ಕಡೆಯಿಂದ ಶುರು ಮಾಡಬೇಕು? ಹೌದು, ಬಿಡಿಯಿಂದ. 9ರಲ್ಲಿ 5 ಹೋದರೆ ಖಂಡಿತವಾಗಿ 4ಕ್ಕೇನೆ 4. 7ರ 4 ಹೋದರೆ 3, 5ರ 2 ಹೋದರೆ ನಿಮ್ಮ ಉತ್ತರ ಸರಿ 3, 8ರ 3 ಹೋದರೆ 5, 5334. ಹೌದು, 5334 ಬರುತ್ತೆ. ಈಗ ಒಂಬತ್ತನೇ ಪ್ರಶ್ನೆಗೆ ಉತ್ತರಿಸುವಂಥ ಪ್ರಯತ್ನ ಮಾಡೋಣ. ವ್ಯವಕಲನ ಮಾಡಿ ಅಂತ ಇದ್ದಾರೆ. ವ್ಯವಕಲನ ಅಂದರೆ ಖಂಡಿತವಾಗಿಯೂ ಕಳಿಬೇಕಂತೆ. ಕಳೀರಿ. ಬಿಡಿ ಸ್ಥಾನದಲ್ಲಿ 6ರಲ್ಲಿ 8ನ್ನು ಕಳಿಬೇಕು. 6ರಲ್ಲಿ 8 ಹೋದರೆ ಆಗಲ್ಲ, ಒಂದೊಂದು ರೂಪಾಯಿನ 6 ಕಾಯಿನ್ ಇದೆ, 8 ಕಾಯಿನ್ ಖರ್ಚು ಮಾಡಬೇಕು, ಆಗೋಲ್ಲ. ಏನು ಮಾಡಿ? ಹಾಂ, ಪಕ್ಕ ಸ್ಥಾನದ ಸಾಲ ಕೇಳಿ ಕೊಡ್ತಾರಾ ಇಲ್ಲ? ಖಂಡಿತ ಇರ್ತದೆ, ದುಡ್ಡಿದೆ, ಕೊಡ್ತಾರೆ. ಎಷ್ಟು? ಒಂದು ನಿಮ್ಮಲ್ಲಿ ಬಂದರೆ 10. ಸೊ ಅವ್ರು ಕೊಟ್ಟಿದ್ದು 10, ನಿಂತ ಕಾರು ಒಟ್ಟು 16 ಆಯಿತು. 16 ಎಷ್ಟು ಹೋಗಬೇಕು? 8. 16 8 ಹೋದರೆ ಹೌದು 8. ಈಗ 10ರ ಸ್ಥಾನದಲ್ಲಿ ಎಷ್ಟಿದೆ? ಒಂದು ಸಾಲ ಕೊಟ್ಟಿದ್ರಿ, 9 ಇತ್ತು, 10 ರೂಪಾಯಿ 9 ನೋಟಿತ್ತು, ಒಂದು ನೋಟ್ ಕೊಟ್ಟರೆ 8 ನೋಟ್ ಉಳಿತು. 8 ನೋಟಲ್ಲಿ 6 ನೋಟ್ ಹೋದರೆ 2. ಗುಡ್. ಈಗ 100 ಸ್ಥಾನ ಎಷ್ಟಿದೆ? 5 ಇದೆ. ಒಂದು ಖರ್ಚು ಮಾಡಿದ್ರೆ 5ರ 1 ಹೋದರೆ 4. ಈಗ ಸಾವಿರ ಸ್ಥಾನ 9ರ 4 ಹೋದರೆ ಖಂಡಿತವಾಗಿಯೂ 5. 7ರ 2 ಹೋದರೆ 5. ಬಿಡಿ 10, 100, 1000, 10,000, 55,428 ನಮಗೆ ಉತ್ತರವಾಗಿ ದೊರೆಯುತ್ತೆ. ಹೌದು ಮಕ್ಕಳೇ. ಸೊ ಈಗ ಮುಂದಿನ ಪ್ರಶ್ನೆಗೆ ಉತ್ತರ ಬರೆಯೋಣ. ಏನು ಮಾಡೋಕ್ಕೆ ಹೇಳ್ತಾ ಇದ್ದಾರೆ? ಗುಣಾಕಾರ ಮಾಡಿ ಅಂತ ಇದ್ದಾರೆ. ಗುಣಿಸೋಣ ಮಕ್ಕಳೇ. ಎಸ್. ಸೊ ಗುಣ್ಯ ಗುಣಕ ನೋಡಿ ಮಕ್ಕಳೇ, ಏನೋ ವಿಶೇಷತೆ ಇದೆ. ಏನು ವಿಶೇಷತೆ ಇದೆ? ಬರೀ 0 ಇದ್ದಾವೆ. ಹೀಗಿದ್ದಾಗ 0 ಕೈ ಬಿಟ್ಟು ಬರೀ ಸಂಖ್ಯೆ ಮಾತ್ರ ಗುಣಿಸಿ. ಗುಣ್ಯ 0 ಕೈ ಬಿಟ್ಟರೆ 2, ಗುಣಕ 0 ಕೈ ಬಿಟ್ಟರೆ 4, 2 4 8. ಈಗೇನು ಮಾಡಬೇಕು? ಕೈ ಬಿಟ್ಟರೆ ಸೊನ್ನೆಗಳನ್ನ ಬರೀಬೇಕು. ಗುಣ್ಯದಲ್ಲಿ ಎಷ್ಟು 0? 2, ಗುಣಕದಲ್ಲಿ 1, ಟೋಟಲ್ 2 1 3 0 ಕೈ ಬಿಟ್ಟಿದ್ದೀನಿ. ಆ 3 ಸೊನ್ನೆಗಳನ್ನ ಈಗ ಬರೆದ್ಬಿಡಿ. ಸೊ ಎಷ್ಟು ಬರುತ್ತೆ? ಹೌದು, 8,000 ನಮಗೆ ಗುಣಲಬ್ಧವಾಗಿ ದೊರೆಯುತ್ತೆ ಮಕ್ಕಳೇ. ಸೊ ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ. ಇಲ್ಲೂ ಕೂಡ ಏನು ಕಂಡುಹಿಡಿಯೋಕೆ ಕೇಳಿದ್ದಾರೆ? ಗುಣಾಕಾರ ಮಾಡಿ ಅಂತಂದರೆ ಗುಣಿಸೋಣವೇ? ಎಸ್. 236ನ್ನ ಎಷ್ಟರಿಂದ ಗುಣಿಸ್ಬೇಕಂತೆ? 8ರಿಂದ ಗುಣಿಸಿ ಅಂತಾರೆ. ಗುಣಿಸಿ ಮಕ್ಕಳೇ. 8 6 48, 48ಕ್ಕೆ ಎಷ್ಟು ಬರೀಬೇಕು? ಹಾಂ, ಬಿಡಿಯಲ್ಲಿರೋ 8 ಬರೀರಿ, ಹತ್ತಿರಾಗಿರೋ 4 ದಶಕ. 8 3 24, 24 4 28, 28ಕ್ಕೆ 8, ಈ ಎರಡನ್ನು ದಶಕವಾಗಿ ತೆಗೆದುಕೊಳ್ತೀನಿ. 8 2 16, 16 2 18, 18ಕ್ಕೆ 8 ಬರೀಬೇಕು, 1 ದಶಕ. ನೆಕ್ಸ್ಟ್ 8ರಿಂದ ಮುಂದೆ ಗುಣಿಸೋ ಅಂಕಿ ಇಲ್ಲ, ಹಾಗಾಗಿ ದಶಕ ಒಂದನ್ನು ಹಾಗೆ ಬರೆದ್ಬಿಡಿ. ಎಷ್ಟು ಬಂತು? ಖಂಡಿತ ಬಿಡಿ 10, 100, 1000, 1888 ಗುಣಲಬ್ಧವಾಗಿ ಬರುತ್ತೆ ಮಕ್ಕಳೇ. ಎಸ್. ಸೊ ಈಗ 12ನೇ ಪ್ರಶ್ನೆಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡೋಣ ನಾವು. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲಿರುವ 10 ಸೇಬುಗಳನ್ನು ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಎಷ್ಟು ಸೇಬಿದ್ದಾವೆ? 10 ಸೇಬಿದೆ. ಇದು 5 ಜನರಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೂ ದೊರೆಯುವ ಸೇಬುಗಳು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಏನು ಕಂಡುಹಿಡಿಯಬೇಕು? ಹೌದು, ಪ್ರತಿಯೊಬ್ಬರಿಗೂ ದೊರೆಯುವ ಸೇಬುಗಳು ಹೇಗೆ ಕಂಡುಹಿಡಿತೀರಿ? ಎಸ್, ಹೇಗೆ? ಹಂಚ್ತಾ ಹೋದ್ರಾಯ್ತು. 5 ಜನ ಇದ್ದಾರೆ ಅಂತ ಅಂದ್ಕೊಳ್ಳಿ. ಒಬ್ಬನ ಹೆಸರು ಎ, ಇನ್ನೊಬ್ಬನ ಹೆಸರು ಬಿ, ಇನ್ನೊಬ್ಬನ ಹೆಸರು ಸಿ, ಇನ್ನೊಬ್ಬನ ಹೆಸರು ಡಿ, ಇನ್ನೊಬ್ಬನ ಹೆಸರು ಇ. ಈಗ ಎಲ್ಲರಿಗೂ ಕೂಡ ಹಂಚಿ ಒಂದೊಂದೇ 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 ಹಂಚ್ತಾ ಬರೋಣ ಮಕ್ಕಳೇ. ಆಯಿತಾ? ಎಗೊಂದು, 2, 3, 4, 5, 10 ಖಾಲಿ ಆಗೋವರೆಗೂ ಹಂಚಿ. 6, 7, 8, 9, 10 ಖಾಲಿ ಆದ್ವಲ್ವಾ? 10 ಸೇಬು ಹಣ್ಣು ಖಾಲಿ ಆದವು. ಈಗ ನೋಡಿ, ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಸೇಬು ಹಣ್ಣುಗಳು ಸಿಗ್ತಾ ಇದ್ದಾವೆ? ಖಂಡಿತವಾಗಿಯೂ ಎರಡೆರಡು ಸೇಬು ಹಣ್ಣುಗಳು ದೊರೀತಾ ಇದೆ. ಆಯಿತಾ? ನೀವು ಹೀಗೆ ಬೇಕಾದರೂ ಮಾಡ್ಬೋದು, ಅಥವಾ ನಿಮಗೆ ನೋಡ್ದಂಗೆ ಗೊತ್ತಾಯಿತು ಅಂದರೆ ಈ ಚಿತ್ರದಲ್ಲಿ ನೀವು ಹೀಗೆ ಇದು ಮಾಡ್ಬೋದು. 10 ಸೇಬು ಹಣ್ಣು 5 ಜನಕ್ಕಲ್ವಾ? ಸೊ ಒಬ್ಬರಿಗೆ ಎಷ್ಟೆಷ್ಟು ಬರುತ್ತೆ? ಎರಡೆರಡು ಬರ್ತಾ ಹೋಗುತ್ತೆ. ಹೌದು, ಈ ಥರನಾಗಿ ನೀವು ಗುರುತು ಮಾಡಿ ಇಲ್ಲಿ ಬರಿಬೋದು, ಒಬ್ಬೊಬ್ಬರಿಗೆ ಎರಡೆರಡು ಸೇಬು ಹಣ್ಣುಗಳು. ನೋಡಿ, ಇದನ್ನ ಹೀಗೂ ಮಾಡ್ಬೋದು. ನೋಡಿ, ಅವ್ರು ಕೇಳ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ದೊರೆಯುವ ಸೇಬು ಹಣ್ಣು ಪ್ರತಿಯೊಬ್ಬರಿಗೆ, ಒಬ್ಬರಿಗೆ ಎಷ್ಟು? ಯಾವ ಮೂಲ ಕ್ರಿಯೆ? ಭಾಗಾಕಾರ. ಸೊ ಭಾಗಾಕಾರ ಮಾಡಿಯೂ ಕೂಡ ನೀವು ಉತ್ತರವನ್ನು ಹೇಳ್ಬೋದು. 5 2 10. ಸರಿನಾ? ಸೇಬು ಹಣ್ಣು ಖಾಲಿ ಆಗುತ್ತೆ, ಶೇಷ ಉಳಿಯೋದಿಲ್ಲ. ಒಬ್ಬೊಬ್ಬರಿಗೆ ಎರಡೆರಡು ಸೇಬು ಹಣ್ಣು ದೊರೆಯುತ್ತೆ. ಹೀಗೆ ಬೇಕಾದರೂ ಮಾಡ್ಬೋದು, ಇಲ್ಲ ABCDE ಅಂತ 5 ಜನ ಏನು ಮಾಡು, ಒಬ್ಬೊಬ್ರಿಗೆ ಒಂದೊಂದು ಒಂದೊಂದು ಹಂಚ್ತಾ ಹೋಗಿ, ಆಗ ಕೊನೆಗೆ ಪ್ರತಿಯೊಬ್ಬರು ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಸೇಬು ಹಣ್ಣು ದೊರೆಯುತ್ತೆ ಅಂತ ಗೊತ್ತಾಗುತ್ತೆ. ಮುಂದಿನ ಪ್ರಶ್ನೆ, ಭಾಗಾಕಾರ ಮಾಡಿ ಅಂತ ಇದ್ದಾರೆ. ಸೊ ಭಾಗಿಸ್ತೀರಲ್ಲ, ಹಾಂ ಭಾಗಿಸಿ ಮಕ್ಕಳೇ. 4ರಿಂದ 928ನ್ನು ಭಾಗಿಸ್ಬೇಕಂತೆ. ಭಾಗಿಸಿ 4ರಿಂದ ಎಷ್ಟನ್ನು? 9ನ್ನ. ಎಷ್ಟು ಗುಂಪು ಮಾಡ್ಬೋದು? ಹೌದು, 2 ಗುಂಪು ಮಾಡೋಕ್ಕೆ 8 ಬೇಕು, ಇದೆ. 3 ಗುಂಪು ಮಾಡೋಕ್ಕೆ 12 ಬೇಕು, ಇದೆಯಾ? ಇಲ್ಲ, 3 ಗುಂಪು ಆಗಲ್ಲ, ಜಾಸ್ತಿ 2 ಗುಂಪು. 4 2 8, ಶೇಷ ಹೌದು 9 8 ಹೋದರೆ 1, 2 ಇಳಿಸ್ಕೊಳ್ಳಿ, ಎಷ್ಟಾಯಿತು? 12. ಎಷ್ಟು ಗುಂಪು? 3. 4 3 12, ಶೇಷ 0. ಈಗ 8 ಇಳಿಸ್ಕೊಳ್ಳಿ, ಎಷ್ಟಾವರ್ತಿ? 4 2 8, ಶೇಷ 0. ಸೊ ಎಷ್ಟು ಬಂತು ಭಾಗಲಬ್ಧ? ಹೌದು, 232 ಭಾಗಲಬ್ಧವಾಗಿ ಬರೆಯುತ್ತೆ. ಸೊ ಈ ಭಾಗಾಕಾರವನ್ನು ಇದೇ ಲೆಕ್ಕದಲ್ಲಿ ಇಲ್ಲಿ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಚಿಕ್ಕದಾಗಿ ಮಾಡಿ ತೋರಿಸಿ ಮಕ್ಕಳೇ, ಸಾಕಾಗುತ್ತೆ. ಓಕೆ, ಸೊ ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆಗೆ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಇವರು ಹೇಳ್ತಾ ಇದ್ದಾರೆ, ಈ ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರೋ ಭಾಗ ಇದೆಯಲ್ಲ, ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತಾರೆ. ಬರೆದು ಸರಿಯಾದ ಉತ್ತರಕ್ಕೆ ರೈಟ್ ಹಾಕ್ರಿ ಅಂತಾರೆ. ಈಗ ರೈಟ್ ಹಾಕ್ಬೇಕಂತ ಹಾಕೋಣವಾ? Yes, okay. So ಭಿನ್ನರಾಶಿ ಅಂದರೆ ಹೌದು, ಅದರಲ್ಲಿ ಭಿನ್ನಾಂಶ ರೇಖೆ ಇರುತ್ತೆ, ಕೆಳಗಡೆ ಛೇದ, ಛೇದದಲ್ಲಿ ಆ ಪೂರ್ಣ ವಸ್ತುವಿನಲ್ಲಿರೋ ಸಮಭಾಗಗಳನ್ನ ಬರಿಬೇಕು. ಎಷ್ಟು ಸಮಭಾಗ ಇದೆ? 1 2 3 4 5 6. ಎಷ್ಟು ಸಮಭಾಗಗಳನ್ನ ಮಾಡಿದ್ದಾರೆ? 6. ಅಂಶಕ್ಕೆ ಏನು ಬರಿಬೇಕು? ಆ ಆಯ್ಕೆ ಮಾಡಿದ ಭಾಗ, ಬಣ್ಣ ಹಚ್ಚಿದ ಭಾಗವನ್ನು ನಾವು ಬರೀಬೇಕು. ಎಷ್ಟು ಭಾಗ ಬಣ್ಣ ಹಚ್ಚಿದ್ದಾರೆ? ಹೌದು, 2 ಭಾಗ. ಅದರ ಅಂಶಕ್ಕೆ ಬರೀರಿ. ಸೊ ಹಾಗಾದರೆ ಅದರಲ್ಲಿ ಬಣ್ಣ ಹಚ್ಚಿದ ಭಾಗವನ್ನು ಭಿನ್ನರಾಶಿಯಲ್ಲಿ ಬರೆದ್ರೆ 6ನೇ 2. ಎಷ್ಟನೇ ಆಪ್ಷನಲ್ಲಿದೆ ನೋಡಿ ಮಕ್ಕಳೇ? ಎನಾ, ಬಿನಾ, ಸಿನಾ, ಡಿನಾ? ಎಸ್, ಬಿನಲ್ಲಿದೆ. ನಿಮ್ಮ ಉತ್ತರ ಸರಿ, ಬಿ ಸರಿಯಾದ ಉತ್ತರ. ಸೊ ಈಗ 4 ಉತ್ತರಗಳು ಕೊಟ್ಟಿದ್ದಾಗ ಸರಿಯಾದ ಉತ್ತರ ನೀವು ಜಸ್ಟ್ ಟಿಕ್ ಮಾಡಿದ್ರೆ ಆಯಿತು. ಆದರೆ ಟಿಕ್ ಮಾಡೋಕ್ಕಿಂತ ಮುಂಚೆ ಮೊದಲು ನೀವು ಭಿನ್ನರಾಶಿಯಲ್ಲಿ ಬರ್ಕೊಳ್ಳಿ ಮಕ್ಕಳೇ, ಆಯಿತಾ? ಬರ್ಕೊಂಡು ಆಮೇಲೆ ಆ ಉತ್ತರ ಎಲ್ಲಿದೆ ಅಂತ ಹುಡ್ಕೋ ಪ್ರಯತ್ನ ಮಾಡಿ. ಮುಂದಿನ ಪ್ರಶ್ನೆ 15ನೇದು, ನೀಡಿರುವ ಆಕೃತಿಯಲ್ಲಿ ಬಾಹುಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ಆಕೃತಿ ಇದೆ, ಇವ್ರಿಗೆ ಎಷ್ಟು ಬಾಹುಗಳಿದ್ದಾವೆ ಅಂತ ಕೇಳ್ತಾ ಇದ್ದಾರೆ. ಬಾಹು ಅಂದರೆ ರೇಖಾಖಂಡಗಳು ಮಕ್ಕಳೇ, ಆಯಿತಾ? ಎಷ್ಟು ರೇಖಾಖಂಡಗಳಿದ್ದಾವೆ ಎಣ್ಸೋಣ. ಕೆಳಗಿಂದ ಶುರು ಮಾಡೋಣ. 1, ಎರಡನೇದು, ಮೂರನೇ ರೇಖಾಖಂಡ, ನಾಲ್ಕನೇದು, ಐದನೇದು, ಆರನೇದು, ಏಳನೇದು, ಎಂಟನೇದು. ಸೊ ಇದರಲ್ಲಿ ಎಷ್ಟು ಬಾಹುಗಳಿದಾವೆ ಮಕ್ಕಳೇ? ಹೌದು, 8 ರೇಖಾಖಂಡಗಳಿವೆ. ಸೊ ಇಲ್ಲಿಗೆ ನೀವು 8 ಅಂತ ಬರೆದ್ರಾಯ್ತು. ಅದ್ರಾಗಿರೋ ಗೆರೆಗಳನ್ನ, ಲೈನ್ಗಳನ್ನ ಎಣಿಸಿ, ಆ ಲೈನ್ಗಳನ್ನೇ ನಾವು ಬಾಹು ಅಂತ ಹೇಳ್ತೀವಿ. Okay, yes.
ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ ಮಕ್ಕಳೇ, ಈ ಥರ ಕೇಳ್ತಾ ಇದ್ದಾರೆ. ಇಲ್ಲಿ ಉಂಟಾಗಿರುವ ಕೋನದ ವಿಧ ತಿಳಿಸಿ ಅಂತ ಇದ್ದಾರೆ. ಸೊ ಕೋನದ ಅಳತೆ ಏನಾದ್ರು ಕೊಟ್ಟಿದ್ದಾರಾ? ಇಲ್ಲ, ಬದಲ ಬರೀ ಚಿತ್ರ ಕೊಟ್ಟಿದ್ದಾರೆ, ಕೋನದ ಅಳತೆ ಕೊಟ್ಟಿಲ್ಲ. ಸೊ ಹಾಗಾದರೆ ಇದು ಎಂಥ ಕೋನ, ಹೇಗೆ ಗುರುತಿಸ್ತೀರಿ ಮಕ್ಕಳೇ? ನಿಮಗೆ ನೆನಪಿರ್ಬೋದು, ಕೋನ ಪೂರ್ತಿ ಹಿಂಗೆ ಸ್ಟ್ರೈಟ್ ಇತ್ತು ಅಂದರೆ, ಪೂರ್ತಿ ನೇರ ಇದ್ದರೆ ಲಂಬ ಕೋನ, ಚೂರು ಒಳ ಬಾಗಿದ್ರೂ ಸಾಕು ಲಘು ಕೋನ, ಸ್ವಲ್ಪ ಹೊರಗೆ ಬಾಗಿದ್ರೂ ಸಾಕು ಅದು ವಿಶಾಲ ಕೋನ ಅಂತೀವಿ. ಪೂರ್ತಿ ಈ ಥರ ನೇರ ಇದ್ದರೆ ಅದನ್ನ ಸರಳ ಕೋನ ಅಂತೀವಿ. ಹಿಂದೆಲ್ಲ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಲ್ವಾ? ಎಸ್ ಮಕ್ಕಳೇ, ನೋಡಿ ಇಲ್ಲಿ ಈ ಎರಡು ಕಿರಣಗಳೇನಿದ್ದಾವೆ ಹೇಗಿದ್ದಾವೆ? ಒಳಗಡೆ ಬಾಗಿದ್ದಾವೆ, ಹೌದಲ್ಲ? ಒಳಗಡೆ ಬಾಗಿದರೆ ಹೌದು ಅದು ಲಘು ಕೋನ. ಎಲ್ಲಿದೆ? S, option A. Option ಹೇಗೆ ಹೀಗೆ ನೀವು ರೈಟ್ ಮಾರ್ಕನ್ನು ಹಾಕಿ ನಿಮ್ಮ ಉತ್ತರವನ್ನು ತಿಳಿಸ್ಬೇಕಾಗತ್ತೆ. ನಂತರ 17ನೇ ಪ್ರಶ್ನೆಗೆ ಉತ್ತರ ಬರೆಯುವಂಥ ಪ್ರಯತ್ನ ಮಾಡೋಣ. ನೀಡಿರುವ ಆಕೃತಿಯ ಸುತ್ತಳತೆ ಎಷ್ಟು ಅಂತ ಇದ್ದಾರೆ. ನೋಡಿ, ಇಲ್ಲೊಂದು ಆಕೃತಿಯನ್ನು ನಿಮಗೆ ಕೊಟ್ಟಿದ್ದಾರೆ, ಅದರ ಸುತ್ತಳತೆ ಬರೀಬೇಕಂತೆ. ಬರೆಯೋಣವಾ? ಎಸ್, ಓಕೆ. ಇದು ಯಾವ ಆಕೃತಿ? ಎಸ್, ಆಯತಾಕೃತಿ. ಇದು ಸುತ್ತಳತೆ ಹೇಳಬೇಕಂತೆ. ಏನು ಸುತ್ತಳತೆ ಅಂದರೆ? ಸುತ್ತಳತೆ ಅಂದರೆ ಒಂದು ಸುತ್ತಿನ ಅಳತೆ. ಅಂದರೆ ಒಂದು ಸುತ್ತು ಅಂದರೆ ಎಷ್ಟು ದೂರ ಅಂತ ಕಂಡುಹಿಡಿಯಬೇಕು. ಅಂದರೆ ಏನು ಮಾಡಬೇಕು? ಹೌದು ಮಕ್ಕಳೇ, ಅದ್ರಾಗ ಎಷ್ಟು ಬಾಹುಗಳಿದಾವೋ ಅಷ್ಟೂ ಬಾಹುಗಳನ್ನು ಕೂಡಬೇಕು. ಕೂಡೋಣ. ಸೊ ಮೊದಲನೇ ಬಾಹು ಎಷ್ಟು ಸೆಂಟಿಮೀಟ್ರ್ ಇದೆ? 3 ಸೆಂಟಿಮೀಟ್ರ್. ಎರಡನೇ ಬಾಹು 6 ಸೆಂಟಿಮೀಟ್ರು. ಮೂರನೇ ಬಾಹು ಅಳತೆನೇ ಕೊಟ್ಟಿಲ್ವಲ್ಲ? ಆಯತ. ಅಭಿಮುಖ ಬಾಹುಗಳು, ಎದುರು ಬದುರು ಇರೋ ಬಾಹುಗಳು ಸಮ ಇರ್ತವೆ. ಈ ಬಾಹುವಿನ ಅಭಿಮುಖ ಬಾಹು ಇದು 3 ಸೆಂಟಿಮೀಟ್ರ್ ಅಂದರೆ ಇದು ಕೂಡ 3 ಸೆಂಟಿಮೀಟ್ರ್ ಇರುತ್ತೆ ಮಕ್ಕಳೇ, ಹೌದಲ್ವಾ? ನಂತರ ಸೊ ಈ ಬಾಹು ಅಳತೆ ಕೊಟ್ಟಿಲ್ವಲ್ಲ? ಹೌದು, ಇದರ ಅಭಿಮುಖ ಬಾಹುನ ಅಳತೆ ಕೊಟ್ಟಿದ್ದಾರೆ. ಎಷ್ಟು? 6 ಸೆಂಟಿಮೀಟ್ರು. ಹಾಗಾಗಿ ಇದು ಕೂಡ 6 ಸೆಂಟಿಮೀಟ್ರ್ ಇರುತ್ತೆ. ಎಸ್, ಈಗ ನನ್ನ ಒಂದು ಸುತ್ತಳತೆ ಅಂದರೆ ಒಂದು ಸುತ್ತಿನ ಅಳತೆ ಅಂದರೆ ಎಲ್ಲ ಬಾಹುಗಳನ್ನ ಕೂಡಬೇಕು. ಎಷ್ಟು ಬಾಹು ಇದ್ದಾವೆ ಇದರಲ್ಲಿ? ಹೌದು, 4 ಬಾಹು ಇದ್ದಾವೆ. ಸೊ 4 ಬಾಹುಗಳ ಅಳತೆನ ಕೂಡಿ. 3 6 9, 9 3 12, 12 6 18 ಸೆಂಟಿಮೀಟರ್. ಎಲ್ಲಿದೆ? ಹೌದು, ಆಪ್ಷನ್ ಬಿ. ಆಪ್ಷನ್ ಬಿಗೆ ಈ ಥರ ರೈಟ್ ಹಾಕ್ಕೊಳ್ಳಿ ಮಕ್ಕಳೇ. ಓಕೆ, ಸೊ ಹೀಗೆ ನೆನಪಿರಲಿ ಮಕ್ಕಳ, ಅವರು ಎರಡೇ ಬಾಹುನ ಅಳತೆ ಕೊಡೋದು. ನಿಮಗೆ ಆಯತಕ್ಕೆ ಸಂಬಂಧಪಟ್ಟಾಗ ಲೆಕ್ಕ ಕೊಟ್ಟಾಗ ನಿಮಗೆ ಉದ್ದ ಅಗಲಗಳನ್ನ ಒಂದು ಉದ್ದ ಒಂದು ಅಗಲದ ಅಳತೆ ಮಾತ್ರ ಕೊಡ್ತಾರೆ. ನಿಮ್ಮ ತಾವೆರಡನ್ನೇ ಕೂಡ್ಬಿಟ್ಟಿರಿ, ಅವೆರಡನ್ನೇ ಕೂಡಿ ಉತ್ತರ ಬರೆಯೋ ಪ್ರಯತ್ನ ಮಾಡಿದ್ರೆ ತಪ್ಪಾಗುತ್ತೆ. ಯಾಕೆಂದರೆ ಅದರಲ್ಲಿ 4 ಬಾಹುಗಳಿರ್ತವೆ, ಹಾಗಾಗಿ 4 ಬಾಹುಗಳ ಅಳತೆ ಕೂಡಬೇಕು. ಎರಡೇ ಬಾಹುಗಳ ಅಳತೆ ಕೊಟ್ಟಿರ್ತಾರೆ, ಇನ್ನೆರಡು ಬಾಹುಗಳ ಅಳತೆ ನೀವು ಬರ್ಕೋಬೇಕು, ಬರ್ಕೊಂಡು ಸುತ್ತ ಅಳತೆ ಕಂಡುಹಿಡಿಬೇಕು. ಓಕೆ, ನಂತರ 18ನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಗಡಿಯಾರದಲ್ಲಿ 5 ಗಂಟೆ ಸಮಯವನ್ನು ಗಡಿಯಾರದ ಮುಳ್ಳುಗಳಿಂದ ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಗಡಿಯಾರ ಚಿತ್ರ ಅವರೇ ಕೊಟ್ಟಿದ್ದಾರೆ, ನೀವೀಗ ಮುಳ್ಳುಗಳನ್ನ ಬರೀಬೇಕು. ಹೆಂಗೆ ಬರೀಬೇಕು ಅಂದರೆ ಆ ಮುಳ್ಳುಗಳು ಕರೆಕ್ಟಾಗಿ 5 ಗಂಟೆ ತೋರಿಸ್ಬೇಕಂತೆ. ಅಂದರೆ ಗಂಟೆ ಮುಳ್ಳೆಲ್ಲಿರಬೇಕು? ಹೌದು, 5ರ ಹತ್ರ. ಹೆಂಗಿರುತ್ತೆ ಗಂಟೆ ಮುಳ್ಳು? ಖಂಡಿತ ಚಿಕ್ಕದಾಗಿರುತ್ತೆ ಮಕ್ಕಳೇ, ಚಿಕ್ಕದಾಗಿರುತ್ತೆ 5 ಗಂಟೆ ಹತ್ರ. ಈಗ ನಿಮಿಷ ಮುಳ್ಳು ಹೆಂಗಿರುತ್ತದು? ಉದ್ದ ಇರುತ್ತೆ. ಅದೆಲ್ಲಿರಬೇಕು? ಎಕ್ಸಾಕ್ಟ್ 5 ಗಂಟೆ ಅಂತ. ಹಾಗಾಗಿ ಅದು 12ರ ಹತ್ರ ಇರಬೇಕು. ಗಂಟೆ ನಿಮಿಷ ಮುಳ್ಳು 12ರ ಹತ್ರ ಇರಬೇಕು ಮಕ್ಕಳೇ.
ಓಕೆ, ಸೊ ಈ ಥರನಾಗಿ ನೀನು 2 ಮುಳ್ಳು ಬರೆದ್ರೆ ಸಾಕು, 5 ಗಂಟೆ ತೋರಿಸೋ ಹಾಗೆ 2 ಮುಳ್ಳುಗಳನ್ನು ಚಿತ್ರಿಸ್ಬಿಟ್ರೆ ನಿನಗೆ ಒಂದು ಅಂಕವನ್ನು ಅವ್ರು ನಿಮಗೆ ಕೊಡ್ತಾರೆ. ಸೊ ಮುಂದಿನ ಪ್ರಶ್ನೆ ನೋಡಿ, 4000 ಮಿಲಿ ಲೀಟರನ್ನು ಲೀಟರ್ನಲ್ಲಿ ಬರೆದಾಗ ಎಷ್ಟು ಲೀಟರ್ ಆಗುತ್ತದೆ ಅಂತ ಕೇಳ್ತಾ ಇದ್ದಾರೆ. ಮಕ್ಕಳೇ, ಇಲ್ಲಿ ಗಾತ್ರವನ್ನು ಮಿಲಿ ಲೀಟ್ರಲ್ಲಿ ಕೊಟ್ಟಿದ್ದಾರೆ, ಲೀಟ್ರಲ್ಲಿ ಬರೀಬೇಕಂತೆ. ಲೀಟ್ರಿಗೂ ಮಿಲಿ ಲೀಟ್ರಿಗೆ ಏನು ಸಂಬಂಧ? ಎಸ್, 1 ಲೀಟ್ರ್ ಅಂದರೆ 1000 ಮಿಲಿ ಲೀಟರ್. ಇಲ್ಲಿ ಮಿಲಿ ಲೀಟರ್ ಕೊಟ್ಟಿದಾರಲ್ಲ, 1000 ಮಿಲಿ ಲೀಟ್ರಿಗೆ 1 ಲೀಟ್ರು, 2000 ಮಿಲಿ ಲೀಟ್ರಿಗೆ 2 ಲೀಟ್ರು, 3000 ಮಿಲಿ ಲೀಟ್ರಿಗೆ 3 ಲೀಟ್ರು, 4000 ಮಿಲಿ ಲೀಟ್ರಿಗೆ ಎಷ್ಟು? ಹೌದು, 4 ಲೀಟ್ರು ಮಕ್ಕಳೇ. So option A is the right answer. ಹೇಗೆ ನೀವು ರೈಟನ್ನು ಹಾಕ್ಬಿಡಿ, ಆಯಿತಾ? ಸೊ 4 ಲೀಟ್ರು ಸರಿಯಾದ ಉತ್ತರ. ಸೊ ಈಗ ನಿಮಗೆ ಕೊನೆಯ ಪ್ರಶ್ನೆ ಮಕ್ಕಳೇ, ಒಂದು ವಾಕ್ಯ ರೂಪದ ಲೆಕ್ಕ ಕೊಟ್ಟಿದ್ದಾರೆ ಮಕ್ಕಳೇ. ಒಂದಲ್ಲ ಎರಡಲ್ಲ ಮೂರು ಬಾರಿ ಅರ್ಥ ಆಗೋವರೆಗೆ ಓದಿ, ಸಮಾಧಾನವಾಗಿ ಓದಿ. ರವಿ ತನ್ನ ಬ್ಯಾಂಕ್ ಖಾತೆಗೆ ಸೋಮವಾರ 4500 ರೂಪಾಯಿ, ಬುಧವಾರ 5200 ರೂಪಾಯಿ ಜಮಾ ಮಾಡಿದರೆ ಅವನು ಆ ವಾರದಲ್ಲಿ ಜಮಾ ಮಾಡಿದ ಒಟ್ಟು ಹಣ ಎಷ್ಟು? ಪ್ರಶ್ನೆ ಅರ್ಥ ಆಯ್ತಾ? ಎಸ್, ರವಿ ಅಂತ ಒಬ್ಬ ಇದ್ದಾನೆ, ಅವನು ಸೋಮವಾರ ಬ್ಯಾಂಕಿಗೆ ಹೋಗ್ತಾನೆ, ತನ್ನ ಅಕೌಂಟಿಗೆ 4500 ರೂಪಾಯಿ ಜಮಾ ಮಾಡ್ತಾನೆ. ಬುಧವಾರ ಹೋಗ್ತಾನೆ, 5200 ರೂಪಾಯಿ ಜಮಾ ಮಾಡ್ತಾನೆ. ಹಾಗಾದರೆ ಆ ವಾರದಲ್ಲಿ ಅವನು ಜಮಾ ಮಾಡಿದ ಒಟ್ಟು ಹಣ, ಜಮಾ ಮಾಡಿದ್ರೆ ಕಟ್ಟಿದ ಒಟ್ಟು ಹಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಶುರು ಮಾಡೋಣ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ಏನು ಕಂಡುಹಿಡಿಬೇಕು ಅಂತ ಗುರುತಿಸ್ಬೇಕು. ಎಲ್ಲಿರ್ತದೋ? ಲೆಕ್ಕದ ಕೊನೆಯಲ್ಲಿ ನೋಡಿ ಏನಂತ ಇದೆ, ಆ ವಾರದಲ್ಲಿ ಜಮಾ ಮಾಡಿದ ಒಟ್ಟು ಹಣ ಎಷ್ಟು. ಸೆಕೆಂಡ್ ಸ್ಟೆಪ್ ಹೇಗೆ ಕಂಡುಹಿಡಿಬೇಕು? ಹೇಗೆ? ಹೌದು, ಕೂಡೋ ಲೆಕ್ಕ ಹೇಗೆ ಗುರುತಿಸ್ತೀರಿ? ಒಟ್ಟು ಎಷ್ಟು ಅಂತ ಇದೆ. ಒಟ್ಟು ಎಷ್ಟು ಅಂತಿದ್ರೆ ಒಟ್ಟು ಹಣ, ಒಟ್ಟು ಅಕ್ಕಿ, ಒಟ್ಟು ರಾಗಿ, ಒಟ್ಟು ಜೋಳ, ಒಟ್ಟು ಜನ, ಹಿಂಗೆ ಒಟ್ಟು ಎಷ್ಟು ಅಂತಿದ್ರೆ ಅವೆಲ್ಲವೂ ಕೂಡೋ ಲೆಕ್ಕಗಳೇ. ಕೂಡೋಣವಾ? ಕೂಡಿ. ಏನು ಕೊಡಬೇಕು? ಅವನು ಎಷ್ಟು ಸಾರಿ ಕಟ್ತಾನೆ ಅಷ್ಟು ಸಾರಿದು ಹಣ ಕೊಡಿ. ಎಷ್ಟು ಸಾರಿ ಕಟ್ಟಿದಾನೆ? 2 ಸಾರಿ, ಸೋಮವಾರ ಮತ್ತು ಬುಧವಾರ. ಸೋಮವಾರ ಎಷ್ಟು? 4500, ಬುಧವಾರ 5200. ಮಕ್ಕಳ ಬಿಡಿ ಕೆಳ ಬಿಡಿ, 10 ಕೆಳ 10, 100 ಕೆಳ 100 ಬರೋ ಹಾಗೆ ಬರೀಬೇಕು. ಬರೆದಿದ್ದೀನಾ? ಎಸ್. ಕೂಡಿ ಈಗ 0 0 ಕೂಡಿದ್ರೆ 0, 0 0 ಕೂಡಿದ್ರೆ 0, 5 2 7, 4 5 9. ಸೊ ಅವನು ಆ 2 ದಿನಗಳಲ್ಲಿ ಕಟ್ಟಿದ ಒಟ್ಟು ಹಣ ಎಷ್ಟು? ಹೌದು, 9700 ರೂಗಳು. ಹೀಗೆ ಮಕ್ಕಳೇ, ಪ್ರಶ್ನೆಗಳು ತುಂಬ ಸರಳ ಇರ್ತವೆ, ಆದರೆ ಒಂಚೂರು ಯೋಚನೆ ಮಾಡಿ ನೀವು ಬರೆದ್ರೆ ಹೆಚ್ಚು ಅಂಕ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಉತ್ತರ ಬರೆಯುವಂತಹ ಪ್ರಯತ್ನವನ್ನು ಮಾಡಿ ಪರೀಕ್ಷೆಯಲ್ಲಿ ಸಫಲರಾಗಿ ಅಂತ ಆಶಿಸ್ತೇನೆ.